Friends, welcome to my K S Y inform YouTube channel. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋ ನೋಡ್ತಾ ಇದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಸಮೋಸ ರೆಸಿಪಿನ ನಾನಿವತ್ತು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸಂಜೆ ಸ್ನ್ಯಾಕ್ಸ್ಗಿರಲಿ ಅಥವಾ ಏನಾದರೂ ಸ್ನೇಹಿತರು ಒಟ್ಟಿಗೆ ಸೇರಿದಾಗ ಈ ಥರ ಏನಾದರೂ ತಿಂಡಿ ತಿನ್ನಬೇಕಂದಾಗ ಸಮೋಸ ನೆನಪಿಗೆ ಬರುತ್ತೆ. ಸಮೋಸನ ನಾವು ಹೇಗೆ ಮಾಡೋದು ಮನೆಯಲ್ಲಿ ಅಂತ ನಾನು ಹೇಳ್ಕೊಡ್ತೀನಿ. ಸಮೋಸ ಮಾಡೋದಕ್ಕೆ ಒಂದು ಪಾತ್ರೆನ ಬಿಸಿ ಮಾಡಿಬಿಟ್ಟು ಅದಕ್ಕೆ ಎರಡು ಸ್ಪೂನ್ ಆಗುವಷ್ಟು ಆಯಿಲ್ ಹಾಗೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಳ್ಳಿ. ಹಾಗೆ ಅದಕ್ಕೆ ನಾವು ಚಕ್ಕೆ, ಲವಂಗ, ಆಮೇಲೆ ಪಲಾವ್ ಎಲೆ ಈ ಥರದ್ದೆಲ್ಲ ಸ್ಪೈಸಸ್ಗಳನ್ನು ಹುಡಿ ತರ್ತರಿಯಾಗಿ ಹುಡಿ ಮಾಡಿಬಿಟ್ಟು ಹಾಕ್ಕೊಳ್ಳಿ. ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಸ್ವಲ್ಪ ಹೊತ್ತು. ಅದಕ್ಕೆ ಫ್ರೈ ಮಾಡಿದ ಮೇಲೆ ತರ್ತರಿಯಾಗಿ ರುಬ್ಬಿಟ್ಕೊಂಡಿರುವಂಥ ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಒಂದು ಚಮಚ ಹಾಕ್ಕೊಳ್ಳಿ. ಅದನ್ನು ಚೆನ್ನಾಗಿ ಫ್ರೈ ಮಾಡಿ. ಹಾಗೆ ಒಂದು ಮೂರು ಕಾಯಿ ಮೆಣಸನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಅದನ್ನು ಹಾಕಿ ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡಿ, ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ. ಅಷ್ಟೊತ್ತಿಗೆ ನಾವು ಕುಕ್ ಮಾಡಿಟ್ಕೊಂಡಿರುವ ಅಂದರೆ ಬೇಯಿಸ್ಕೊಂಡಿರುವಂತಹ ಬಟಾಣಿನ ಇದಕ್ಕೆ ಸೇರಿಸ್ಕೊಳ್ಳಿ. ಇದಕ್ಕೆ ಸೇರಿಸ್ಕೊಂಡು ರುಚಿಗೆ ಬೇಕಾದಷ್ಟು ಉಪ್ಪು, ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಅಚ್ಕಾರ ಹುಡಿ ಹಾಕ್ಕೊಳ್ಳಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹುಡಿನ ಹಾಕ್ಕೊಳ್ಳಿ. ಅದನ್ನು ಚೆನ್ನಾಗಿ ಫ್ರೈ ಮಾಡಿ ಎಲ್ಲನೂ ಸೇರಿಸಿ ಒಟ್ಟಿಗೆ ಚೆನ್ನಾಗಿ ಫ್ರೈ ಮಾಡಿ. ಚೆನ್ನಾಗಿ ಫ್ರೈ ಮಾಡಿದ ಮೇಲೆ ಬೇಯಿಸಿರುವಂತಹ ಒಂದು ಮೂರು ಆಲೂಗಡ್ಡೆನ ಇದಕ್ಕೆ ಹಾ ಪುಡಿ ಪುಡಿ ಮಾಡಿ ಹಾಕಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ. ಬಾಜಿ ಥರ ಆಗಿರುತ್ತೆ ಇದು. ಗ್ಯಾಸ್ ಆಫ್ ಮಾಡಿಬಿಟ್ಟು ಹಾಗೆ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಲಾಸ್ಟಿಗೆ ಕೊನೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡಲ್ಲಿ ಎತ್ತಿಟ್ಕೊಂಡ್ಬಿಡಿ. ಸಮೋಸ ಮಾಡಲಿಕ್ಕೆ ಸಮೋಸ ಶೀಟ್ ಇದ್ದರೂ ಆಗುತ್ತೆ, ಇಲ್ಲಾಂದರೆ ನಾವೇ ಮನೇಲಿ ಮಾಡ್ಕೊತೀವಿ ಅನ್ನೋದಾದರೆ ಮನೇಲೇ ಶೀಟನ್ನ ರೆಡಿ ಮಾಡ್ಕೋಬೋದು. ಅದು ತುಂಬ ಸುಲಭವಾಗಿದೆ. ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ತಗೊಳ್ಳಿ. ಅದಕ್ಕೆ ಸ್ವಲ್ಪ ಓಂ ಕಾಳನ್ನ ಹಾಕ್ಕೊಳ್ಳಿ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಓಂ ಕಾಳನ್ನ ಹಾಕ್ಕೊಳ್ಳಿ. ಒಂದು ಸ್ಪೂನ್ ತುಪ್ಪ, ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪು. ರುಚಿಗೆ ಅಂದರೆ ರುಚಿಗೆ ಸ್ವಲ್ಪ ಸಾಕು, ಮತ್ತು ಪಲ್ಯದಲ್ಲಿರುತ್ತಲ್ಲ ಹಾಗಾಗಿ ಜಾಸ್ತಿ ಉಪ್ಪು ಬೇಡ. ಅರ್ಧ ಸ್ಪೂನಾಗಿ ಉಪ್ಪು ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾವು ಚಪಾತಿಗೆ ಹೇಗೆ ಮುದ್ದೆ ಉಂಡೆ ರೆಡಿ ಮಾಡ್ಕೋತೀವಲ್ಲ ಆ ಸರ್ ಆ ಥರ ಉಂಡೆ ಉಂಡೆ ರೆಡಿ ಮಾಡ್ಕೊಳ್ಳಿಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಹದದಲ್ಲಿ ನೀರು ಹಾಕ್ಬಿಟ್ಟು ಕಲಸಿ ಉಂಡೆ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಇಟ್ಬಿಡಿ. ಹಾಗೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಅದನ್ನು ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡಿ ಸಣ್ಣ ಸಣ್ಣದಾಗಿ ಉಂಡೆ ಉಂಡೆ ಮಾಡಿ ಚ ಚಪಾತಿಗೆ ನಾವು ಹೇಗೆ ಲಟ್ಟಿಸ್ಕೊತೀವಿ ನೋಡಿ, ಆ ಥರ ತೆಳುವಾಗಿ ನಾವು ಲಟ್ಟಿಸ್ಕೊಂಡು ಮಧ್ಯ ಒಂದು ಕಟ್ ಮಾಡಿಬಿಟ್ಟು ಎರಡು ಭಾಗ ಮಾಡ್ಕೋಬೇಕು. ಒಂದು ಎರಡು ಒಂದು ಚಪಾತಿಯಲ್ಲಿ ಎರಡು ಸಮೋಸ ಶೀಟ್ ರೆಡಿ ಆಗುತ್ತೆ. ಸೊ ಅದನ್ನು ತ್ರಿಕೋನ ಶೇಪಲ್ಲಿ ಅಂಟಿಸ್ಬಿಟ್ಟು ಸ್ವಲ್ಪ ಎಣ್ಣೆ ತಾಗಿಸ್ಕೊಂಡು ಅಂಟಿಸ್ಕೊಂಡು ಮಧ್ಯೆ ನಾವು ಅವಾಗೇನು ಪಲ್ಯ ರೆಡಿ ಮಾಡ್ಕೊಂಡಿದ್ದೀವಿ ಬಟಾಟೆದ್ದು ಬಾಜಿ, ಅದನ್ನು ಹಾಕ್ಬಿಟ್ಟು ಮತ್ತು ಚೆನ್ನಾಗಿ ಮುಚ್ಚಿಬಿಟ್ಟು ಈ ಸ ಈ ಸಮೋಸ ರೀತಿ ಈ ಥರ ಮಾಡ್ಕೊಂಡು ಇಟ್ಕೊಂಡಿರಬೇಕು. ನಂತರ ನಾವು ಎಣ್ಣೆ ಬಿಸಿ ಆದಮೇಲೆ ಒಂದೊಂದು ಚೆನ್ನಾಗಿ ಬೇಯಿಸ್ಕೊಬೇಕು. ಎಲ್ಲನೂ ಚೆನ್ನಾಗಿ ಗೋಲ್ಡನ್ ಕಲರ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿ ಗೋಲ್ಡನ್ ಕಲರ್ ಬಂದ ಮೇಲೆ ಬೆಂದಿದೆ ಅಂತ ಅರ್ಥ. ಸಂಜೆ ಚಹಾ ಒಟ್ಟಿಗೆ, ಟೀ ಒಟ್ಟಿಗೆ ಇದಂತೂ ಪರ್ಫೆಕ್ಟ್ ಸ್ನ್ಯಾಕ್ಸ್ ಆಗಿರುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ಯಾಕಂದರೆ ನಾವು ಮನೇಲೇ ರೆಡಿ ಮಾಡಿದ್ದೀವಿ ಅಲ್ಲ, ಹೈಜೀನ್ ಆಗಿದೆ ಅಂತ. ಇದನ್ನು ನಾವು ಮನೇಲಿ ಮಕ್ಳು ಕೇಳಿದಾಗ ಅಥವಾ ಫ್ರೆಂಡ್ಸಿಗೆಲ್ಲ ಮಾಡಿಕೊಡೋದ್ರಿಂದ ನಮಗೂ ತುಂಬ ಚೆನ್ನಾಗಿರುತ್ತೆ, ಹೆಲ್ತ್ಗೂ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಈ ಥರ ಮನೆಯಲ್ಲೇ ಟ್ರೈ ಮಾಡಿ. ಹಾಗೆ ಈ ರೆಸಿಪಿ ಇಷ್ಟ ಆಯಿತು ಅಂದರೆ ನನ್ನ K S Y inform YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಕೂಡ ಮಾಡಿ. ಈ ರೆಸಿಪಿ ಹೇಗೆ ಬಂದಿತ್ತು ಅಂತ ನನಗೂ ತಿಳಿಸಿ ಕಮೆಂಟ್ ಮಾಡಿ.